ಕಬಡ್ಡಿ ಗ್ರಾಮೀಣ ಭಾಗದ ಕ್ರೀಡೆಯನ್ನು ಉತ್ತೇಜನಗೊಳಿಸುವ ನಿಟ್ಟಿನಲ್ಲಿ ಸಂಸದ ಕ್ರೀಡಾ ಮಹೋತ್ಸವ ಸಾಕ್ಷಿಯಾಗಲಿದೆ ಅಂತ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಛಬ್ಬಿ ಅವರು ಹೇಳಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿರುವಂತಹ ಕ್ರೀಡೆಗಳಿಂದ ಸಾವಿರಾರು ಕ್ರೀಡಾಪಟುಗಳು ತೆರೆಮರೆಯಾಗಿದ್ದಾರೆ. ಅಂತಹ ಕ್ರೀಡಾಪಟುಗಳಿಗೆ ಉತ್ತೇಜನ ತುಂಬುವ ಕೆಲಸ ಮಾಡಲಾಗಿದೆ. ಈ ಕ್ರೀಡೆಯಲ್ಲಿ ತಾಲೂಕಿನ ಯುವಕರು ಭಾಗವಹಿಸಿ ಉತ್ತೇಜನ ತುಂಬಬೇಕಾಗಿದೆ ಎಂದರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ಧಾರವಾಡ ಜಿಲ್ಲಾ ಗ್ರಾಮೀಣ ವಿಭಾಗದ ಅಧ್ಯಕ್ಷರಾದ ನಿಂಗಪ್ಪ ಸುತಗಟ್ಟಿ, ಹಿರಿಯ ಮುಖಂಡರಾದ ಐಸಿ ಗೋಕುಲ್, ಮುಖಂಡರಾದ ಶಶಿಧರ್ ನಿಂಬಣ್ಣವರು, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಕಲಘಟಗಿ ಬಸವರಾಜ್ ಶೇರವಾಡ ಹಾಗೂ ಕಲಘಟಗಿ ತಾಲೂಕಿನ ಬಿಜೆಪಿ ಮುಖಂಡ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.
ಪಕ್ಷ ಜಾತಿ ಯಾವುದು ಇರಂಗಿಲ್ಲ. ಪ್ರತಿಯೊಬ್ಬರು ಅದರಲ್ಲಿ ಪಾಲ್ಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಪ್ರತಿಯೊಬ್ಬರನ್ನು ವಿನಂತಿ ಮಾಡ್ತೀನಿ. ಇವತ್ತು ಬರುವಂಥವ್ರಿಗೆ ಇಲ್ಲಿ ಎಲ್ಲ ಸೌಲಭ್ಯಗಳಿರ್ತವೆ. ಇಲ್ಲಿ ಇದೇ 12,000 ಮಠದ ಎದುರುಗಡೆ ಇರುವ ಏನು ಈ ಕ್ರಿಕೆಟ್ ನಡೆಯಾಕತ್ತೈತಿ, ಅಲ್ಲೇ ಮಾಡುವ ವಿಚಾರ 14, 15 ತಾರೀಕಂದು ನಾವು ಮಾಡೇವಿ. ಅದರ ಪ್ರಕಾರ ಇವತ್ತು ಸಂಸದರು 14, 15ನೇ ತಾರೀಕಿನಂದು ಅವರು ಸಹಿತ ಇಲ್ಲಿ ಎಲ್ಲ ಕಾರ್ಯಕರ್ತರ ಜೊತೆ ಉಪಸ್ಥಿತರಿರ್ತಾರೆ. ಇಡೀ ಕ್ಷೇತ್ರದಿಂದ ಸಾವಿರಾರು ಜನ ಬರುವ ನಿರೀಕ್ಷೆ ಅವತ್ತು ಕಾರ್ಯಕ್ರಮದಲ್ಲಿ ನಮಗೆಲ್ಲರಿಗೆ. ಅದ್ರ ಜೊತೆಗೆ ಇವತ್ತು ಇಲ್ಲಿ ನಮ್ಮ ಕ್ಷೇತ್ರದಿಂದ ಗೆದ್ದಂಥವ್ರು ಅವ್ರನ್ನೂ ಸಹಿತ ಜಿಲ್ಲಾ ಇದು ನಮ್ಮ ಲೋಕಸಭಾ ವ್ಯಾಪ್ತಿಯಲ್ಲಿ ಪ್ರತಿ ಕ್ಷೇತ್ರದಿಂದ ಏನು ಗೆದ್ದಿರ್ತಾರೆ ಅವ್ರನ್ನ ತೊಗೊಂಡೋಗಿ ಹುಬ್ಬಳ್ಳಿಯಲ್ಲಿ ಆಡಿಸುವಂಥ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಯಾರು ಲೋಕಸಭೆಯಲ್ಲಿ ವ್ಯಾಪ್ತಿಯಲ್ಲಿ ಗೆಲ್ಲುವಂಥ ಅವಕಾಶನೂ ಸಹಿತ ನಮ್ಮ ಕ್ಷೇತ್ರದ ಕಬಡ್ಡಿ ಆಟಗಾರರಿಗೆ ಇರ್ತದೆ. ಈ ಕಾರ್ಯಕ್ರಮ ಭಾಳ ಪ್ರಮುಖವಾದ ಕಾರ್ಯಕ್ರಮ. ಯಾಕಂದರೆ ಇದು ನಮ್ಮ ಜೋಶಿ ಸಾಹೇಬ್ ಹೇಳೋ ಪ್ರಕಾರ ಸನ್ಮಾನ್ಯ ಮೋದಿಜಿಯವರ ಒಂದು ಅವರು ಹೇಳಿದ ಅವರ ಅಪೇಕ್ಷೆ, ಅವರ ಅಪೇಕ್ಷಿತ ಕಾರ್ಯಕ್ರಮ ಇದು. ಇದರೆಲ್ಲ ಯುವಕರನ್ನ ಒಂದು ಒಂದುಗೂಡಿಸುವ, ಅವ್ರಿಗೆಲ್ಲ ಯುವಕರನ್ನ ಒಟ್ಟಾಗಿ ನಾವು ಅವ್ರಿಗೊಂದು ಉತ್ತೇಜನ ಕೊಡುವ ಕೆಲಸವನ್ನು ಇವತ್ತು ಸಂಸದರು ಮಾಡ್ತಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಅದರಲ್ಲಿ ಪಾಲ್ಗೊಳ್ತಿದ್ದಾರೆ. ಅದಕ್ಕೆ ನಮ್ಮದೇ ಆದ ಒಂದು ಸಮಿತಿಗಳನ್ನ ಮಾಡಿದ್ವಿ. ಆ ಸಮಿತಿಗಳನ್ನ ನಮ್ಮ ಮಂಡಳಿಯ ಅಧ್ಯಕ್ಷರು ಕೊಡ್ತಾರೆ. ಇದರಲ್ಲಿ ನಾನು ನೀನು ಅಂತಿಲ್ಲ, ಎಲ್ಲರೂ ಪಾಲ್ಗೊಂಡು ಒಬ್ಬರಿಬ್ಬರ ಹೆಸರು ಹೇಳಿದ್ಮ್ಯಾಗೆ ಉಳ್ಕಿದವ್ರು ನಮ್ಮ ನಾವಿಲ್ಲ ಅಂತ ತಿಳ್ಕೊಳ್ಳಾರ್ದೆ ಎಲ್ಲರೂ ಪಾಲ್ಗೊಂಡು ಇದನ್ನ ಯಶಸ್ವಿಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತೇಳಿ ನಾನು
ಕೂಡ ಇರ್ತೈತಿ. ಆ ಕಾರ್ಯಕ್ರಮದಲ್ಲಿ ನಮ್ಮ KGF ಫಿಲಮ್ನಲ್ಲಿ ಹಾಡಿರ್ತಕ್ಕಂಥ ಅನನ್ಯ ಭಟ್ ಅವರು ಮತ್ತು ಅದು ಯಾವ್ದು ಇನ್ನೊಂದು ಹಾಡು ಹಾಡಿದಾರಲ್ಲ ಅವರು,
ಮಾಳು
ಅಲ್ಲ, ಅವರು ಅನನ್ಯ ಭಟ್ ಅವರು ಮತ್ತು ನಾ ಡ್ರೈವರ ಮೊನ್ನೆ ನನ್ನ ಲವರ್ ಆದ ಜಾನಪದ ಗೀತೆ ಹಾಡಿರ್ತಕ್ಕಂಥ ಮಾಳು ನಿಪ್ನಾಳ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸಾಯಂಕಾಲ ಇದು ರಸಮ ಇದು ಸಂಗೀತ ಕಾರ್ಯಕ್ರಮ 7 ಗಂಟೆಗೆ 14ನೇ ತಾರೀಕು.
14ನೇ ತಾರೀಕು.
ಇದರಲ್ಲಿ 3 ಕಂಡೀಷನ್ ಅದಾವು. ಒಂದು, 18 ವರ್ಷ ಮೇಲ್ಪಟ್ಟಿರ್ಬೇಕು. ಅದು ಒಂದೇ ಗ್ರಾಮದಲ್ಲಿ, ಮತ್ತೊಂದು ಮತ್ತೊಂದು ಗ್ರಾಮದವ್ರು ಮಿಕ್ಸ್ ಆಗಂಗಿಲ್ಲ. ಆನಂತರ ಒಂದು ಗ್ರಾಮದಲ್ಲಿ ಬೇಕಾದಷ್ಟು ತಂಡಗಳು ಬರಲಿ. 1, 2 ಬಹುಮಾನ ಕೊಡ್ತೀವಿ, 3, 4 ಬಹುಮಾನಗಳನ್ನು ನಾವು ಕೊಡ್ತೀವಿ. ನಂತರ ಒಳ್ಳೆಯ ರೆಫ್ರಿ ಮತ್ತು ಕ್ಯಾಚರ್ ಮತ್ತು ಆಲ್ರೌಂಡರ್ ಅಂತ
5,000 ರೂಪಾಯಿ ಅವರಿಗೆ ಕೊಡ್ತಾರೆ. ಮತ್ತು ಅವ್ರು ಬಂದಿರತಕ್ಕಂಥ ಕ್ರೀಡಾಪಟುಗಳಿಗೆ, ಎಲ್ಲ ಕ್ರೀಡಾಪಟುಗಳಿಗೂ ಟಿ ಶರ್ಟು ಮತ್ತು ಪ್ರಮಾಣ ಪತ್ರ ಕೊಡ್ತಾರೆ. ಅವರಿಗೆ ಊಟದ ವ್ಯವಸ್ಥೆ ಕೂಡ ಇರ್ತದೆ.
ಪ್ರೊ ಕಬಡ್ಡಿಯನ್ನು ಮಾಡಿದ್ದಾರೆ. ಆ ಥರದ ಎಲ್ಲ ವ್ಯವಸ್ಥೆ ಇದೆ. ನಂತರ ಇದು ಗ್ರಾಮೀಣ ಭಾಗ ಇರೋದ್ರಿಂದ ಗ್ರಾಮೀಣ ಭಾಗ ನಶಿಸುವಂಥ ಕ್ರೀಡೆಗೆ ನಾವು ಉತ್ತೇಜನ ಕೊಡಬೇಕು ಅಂತೇಳಿ ನಮ್ಮ ಸಂಸದರು ಮತ್ತು ಇವರು ಕೂಡ ಪ್ರಧಾನಮಂತ್ರಿಯವರು ಕೂಡ ಆಸಕ್ತಿ ಇರುವಂಥ ಈ ಗ್ರಾಮೀಣ ಕ್ರೀಡೆ ಉತ್ಸುಕ ಭಾಳ ಇರ್ತೈತಿ. ಅದನ್ನು ಶಾಂತಿ ರೀತಿ ಕಾಯ್ದು ತಮ್ಮದು ಸಹಕಾರ, ಇತರಲ್ಲ ಸಹಕಾರ ಅವಶ್ಯಕತೆ.
ತಾರೀಕು ಅವತ್ತು ಕಬಡ್ಡಿ ಉದ್ಘಾಟನೆಯನ್ನು ಸನ್ಮಾನ್ಯ ಇವರು ಜೊಲ್ಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಾಡ್ತಾರೆ,
ಅಣ್ಣ ಸಾಹೇಬ್ ಜೊಲ್ಲೆ, ಚಿಕ್ಕೋಡಿ.
ಚಿಕ್ಕೋಡಿ ಲೋಕಸಭಾ ಸರ್.
ಚಿಕ್ಕೋಡಿ.
MP ಅವರು. ಅವಾಗ ನಮ್ಮ ಸಂಸದರು, ನಮ್ಮ ಮುಖ್ಯಮಂತ್ರಿಗಳು ಇರ್ತಾರೆ. ಸ್ಥಳೀಯವಾಗಿ ನಮ್ಮ ಎಲ್ಲ ಪಕ್ಷದ ನಾಯಕರು, ಜಿಲ್ಲಾ ಅಧ್ಯಕ್ಷರಿರ್ಬೋದು, ಮಂಡಲ ಅಧ್ಯಕ್ಷರು, ಮಾಜಿ ZP, PP ಎಲ್ಲರೂ ಅವತ್ತು ಪಾಲ್ಗೊಳ್ತಾರೆ. ಅದರ ನಂತರ 15ನೇ ತಾರೀಕು ಅವತ್ತು ಫೈನಲ್ ಆಟವನ್ನು 15ನೇ ತಾರೀಕು ಇರ್ತದೆ. ಅವತ್ತು ಯಾವುದೋ ಮನೋರಂಜನೆ ಇರೋಂಗಿಲ್ಲ. ಅವತ್ತು ಕಂಪ್ಲೀಟಾಗಿ ಆಟದ ವಿಷಯ, ಬಹುಮಾನ ವಿತರಣೆ ಹಾಗೂ ಆಟಗಳು.
ಬಹುಮಾನ.
ಇದಕ್ಕೆ ಎಷ್ಟು ಇವು ಬರ್ತಾವೆ, ಟೀಮ್ ಬರ್ತಾವೆ ನೋಡಿಕೊಂಡು ಆ ಪ್ರಕಾರ ಸಮಯವನ್ನು ರಾತ್ರಿ ಆಡ್ಸೋಕ್ಕಾದ್ರೂ ಸಹಿತ ರಾತ್ರಿ ಲೇಟ್ ನೈಟ್ 2, 3 ಆಗೋದು ತನಕ ಸಹಿತ ಆಡಿಸಿ ಅದನ್ನು ಕಂಪ್ಲೀಟ್ ಮಾಡಿಸುವಂಥ ಕೆಲಸವನ್ನು ಅವತ್ತು ಮಾಡ್ತೀವಿ.